ಮೊದಲಾಗಿ ಹೊಸಕೋಟೆ ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳಿಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ನಾನೆಲ್ಲರಿಗೂ ಕೂಡ ಕೋರ್ತಾ ಇದ್ದೀನಿ. ಲಕ್ಷ್ಮಿ ಎಲ್ಲರಿಗೂ ಕೂಡ ಅನುಗ್ರಹಿಸಲಿ, ಎಲ್ಲರ ಮನೆ ತುಂಬ ಕೂಡ ಲಕ್ಷ್ಮಿ ಇರಲಿ ಅಂತ ಈ ಸಂದರ್ಭದಲ್ಲಿ ಎಲ್ಲರಿಗೂ ಆಶಿಸ್ತಾ ಹಾರೈಸ್ತಾ, ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತವಾಗಿ ನಮ್ಮ ಕಸ್ಬಾ ಹೋಬಳಿಯ ದೊಡ್ಡಘಟ್ನೆಬಿ ಗ್ರಾಮ ಪಂಚಾಯತಿಯಲ್ಲಿರ್ತಕ್ಕಂಥ ಪೂಜೆನ ಅಗ್ರಹಾರ ಗ್ರಾಮದಲ್ಲಿ ಸುಮಾರು ಎರಡು ಕೋಟಿ ರೂಪಾಯಿಯಷ್ಟು ಅಭಿವೃದ್ಧಿ ಕಾಮಗಾರಿಗಳನ್ನ ಇವತ್ತು ಇಸ್ರೋ ಅವರ ವತಿಯಿಂದ ನಾವು ಕೈಗೆ ತೊಗೊಂಡಿದ್ದೀವಿ. ಅವರಲ್ಲಿ ಹೋಗಿ ನಾವು ಮನವಿ ಮಾಡಿಕೊಂಡು, ಕೃಷ್ಣಣ್ಣವರು ಮತ್ತು ನಾವು ಅವರಲ್ಲಿ ಹೋಗಿ ಮನವಿ ಮಾಡಿಕೊಂಡು ಈ ಗ್ರಾಮಕ್ಕೆ ಸಾಕಷ್ಟು ಅಭಿವೃದ್ಧಿ ಕಾಮಗಾರಿಗಳನ್ನ ಮಾಡಬೇಕಾಗಿದೆ ಅಂತ ಅವ್ರ ಹತ್ರ ನಾವು ಮನವಿನ ಪ್ರಸ್ತಾವನೆ ಮಾಡಿದಾಗ ಅವರು ಮನಸ್ಪೂರ್ವಕವಾಗಿ ನಾವು ಈ ಗ್ರಾಮದ ಅಭಿವೃದ್ಧಿಗೋಸ್ಕರ ಒಂದೂವರೆ ಎರಡು ಕೋಟಿ ರೂಪಾಯಿಯಷ್ಟು ಅನುದಾನಗಳನ್ನ ನಾವು ಬಿಡುಗಡೆ ಮಾಡಿಕೊಡ್ತೀವಿ, ನೀವು ತುರ್ತಾಗಿ ಬೇಕಾದಂಥ ಕೆಲಸಗಳನ್ನ ಗುರುತಿಸ್ಕೊಡಿ, ಅವನ್ನ ನಾವೆಲ್ಲ ಕೂಡ ಕೈಗೆ ತಗೊಳ್ತೀವಿ ಅನ್ನೋಂಥ ಆಶ್ವಾಸನೆ ಕೊಟ್ಟರು. ಅದಕ್ಕೆ ತಕ್ಕಂತೆಯೇ ಪ್ರಪ್ರಥಮವಾಗಿ ಇಲ್ಲಿರ್ತಕ್ಕಂಥ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಏನು ಕಟ್ಟಡ ಶಿಥಿಲ ಆಗಿತ್ತೋ, ಶಿಥಿಲವಾಗಿರ್ತಕ್ಕಂಥ ಕಟ್ಟಡನ ಇವತ್ತು ಉಳಿಸ್ಕೊಂಡು ಆ ಆವರಣದಲ್ಲೇ ಇವತ್ತು ಸುಮಾರು ಒಂದು ಎರಡು ಕೊಠಡಿಗಳು, ಒಂದು ನಲಿಕಲಿ ಕೊಠಡಿ ಮತ್ತು ಒಂದು ನಾಲ್ಕೈದನೇ ತರಗತಿಗೆ ಬೇಕಾದಂಥ ಕೊಠಡಿಗಳನ್ನ ಇವತ್ತು ಅಲ್ಲಿ ಶಾಲೆಯ ಆವರಣದಲ್ಲಿ ಕಟ್ಟಿಸ್ಕೊಡೋಂಥ ಕಾಮಗಾರಿ ಆಗಿರ್ಬೋದು. ಇಲ್ಲಿ ಗ್ರಾಮಕ್ಕೆ ಸ್ಮಶಾನದ ಕೊರತೆ ಸುಮಾರು ವರ್ಷಗಳಿಂದ ಇತ್ತು. ಎರಡು ಕಡೆ ಸುಮಾರು ಒಂದು ಕಡೆ ಒಂದು ಮೂವತ್ತು ಗುಂಟೆಯಷ್ಟು ಜಾಗನ, ಮತ್ತೊಂದು ಕಡೆ ಒಂದು ಇಪ್ಪತ್ತು ಗುಂಟೆಯಷ್ಟು ಜಾಗನ ಗುರುತಿಸಿ ಸುಮಾರು ಒಂದು ಎಕರೆ ಹತ್ತು ಗುಂಟೆಯಲ್ಲಿ ವೈಯಕ್ತಿಕವಾಗಿ ಕೊಂಡು ಜಾಗ ಮಾಡಿಕೊಟ್ಟಿರ್ತಕ್ಕಂಥದ್ದು. ಸರ್ಕಾರದಲ್ಲಿ ಇವತ್ತು ಗೋಮಾಳಗಳಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಗ್ರಾಮಗಳಲ್ಲಿ ಎಲ್ಲಿ ಜಾಗ ಇರಲಿಲ್ಲ ಅಂತೇಳಿ ಇವತ್ತು ಜಾಗನ ಖರೀದಿ ಮಾಡಿ ಆ ಜಾಗನ ಇವತ್ತು ಸಾರ್ವಜನಿಕ ಸ್ಮಶಾನಕ್ಕೋಸ್ಕರ ಅನುಕೂಲ ಮಾಡಿಕೊಟ್ಟಿರ್ತಕ್ಕಂಥದ್ದು. ಬರೀ ಸ್ಮಶಾನ ಮಾಡಿದ್ರೆ ಸಾಲದು ಅಂತೇಳಿ ಸ್ಮಶಾನಕ್ಕೆ ಸಂಪರ್ಕಕ್ಕೆ ಬೇಕಾದಂಥ ರಸ್ತೆ, ರಸ್ತೆಗೆ ಬೇಕಾದಂಥ ಚರಂಡಿಯ ವ್ಯವಸ್ಥೆನ ಎರಡೂ ಕೂಡ ಸ್ಮಶಾನಗಳಿಗೆ ಮಾಡಿಕೊಟ್ಟು, ಒಂದಕ್ಕೆ ಟಾರು ಡಾಂಬಾರಿನ ರಸ್ತೆ ಮತ್ತು ಚರಂಡಿ, ಮತ್ತೊಂದು ಸ್ಮಶಾನಕ್ಕೆ ಸಿ ಸಿ ರಸ್ತೆ ಮತ್ತು ಚರಂಡಿನ ವ್ಯವಸ್ಥೆನ ಮಾಡಿಕೊಟ್ಟು ಇವತ್ತು ತಾಲೂಕಿನ ಕಡೆಯಿಂದ ನಮ್ಮ ಸರ್ವೇಯರ್ಗಳು, ರೆವೆನ್ಯೂ ಎಲ್ಲ ರೆವೆನ್ಯೂ ಇಲಾಖೆ ಕಡೆಯಿಂದ ಆರ್ ಐಗಳು ಎಲ್ಲರೂ ಬಂದು ಇಲ್ಲಿ ನಮ್ಮ ಜೊತೆನೆ ಬಂದು ಸ್ಥಳ ವೀಕ್ಷಣೆ ಮಾಡ್ಕೊಂಡು ಹೋಗಿ ಎಲ್ಲಿ ರಾಜಕಾಲುವೆಗಳಿವೆ ರಾಜಕಾಲುವೆಗಳನ್ನ ತೆರವು ಮಾಡಿಕೊಟ್ಟು ನೀರು ಹರಿವೆಗೆ ನಾವೇನು ಅನುಕೂಲ ಮಾಡಿಕೊಡ್ಬೇಕು ಆ ನೀರು ಹರಿಯೋದಕ್ಕೋಸ್ಕರ ಅನುಕೂಲಕ್ಕೋಸ್ಕರ ರಾಜಕಾಲುವೆಗಳನ್ನ ತೆರವು ಮಾಡೋಂಥದ್ದು, ಸಿ ಸಿ ರಸ್ತೆಗಳು, ಚರಂಡಿಗಳು ಇವೆಲ್ಲವನ್ನೂ ಕೂಡ ಒಟ್ಟಾರೆ ಸುಮಾರು ಒಂದೂವರೆ ಎರಡು ಕೋಟಿ ರೂಪಾಯಿಯಷ್ಟು ಅಭಿವೃದ್ಧಿ ಕಾಮಗಾರಿಗಳಿಗೆ ಇವತ್ತು ನಾವು ಚಾಲನೆ ಕೊಟ್ಟಿದ್ದೀವಿ. ವಿಶೇಷತೆ ಏನಂದರೆ ಇದರಲ್ಲಿ ಸರ್ಕಾರದ ಅನುದಾನಕ್ಕೋಸ್ಕರ ನಾವು ಕಾಯಬೇಕಾಗಿಲ್ಲ, ತುರಂತವಾಗಿ ನಾವೇನೋ ಇವಾಗ ಕೆಲಸನ ಪ್ರಾರಂಭ ಮಾಡಿಕೊಂಡು ನಾವು ಇವತ್ತು ಗುತ್ತಿಗೆದಾರರಿಗೆ ಕೊಟ್ಟಿರ್ತಕ್ಕಂಥ ಗಡಿ ಏನಂತಂದರೆ ಡಿಸೆಂಬರ್ ಒಳಗೆ ಎರಡು ಸಾವಿರದ ಇಪ್ಪತ್ತೈದನೇ ವರ್ಷ ಪ್ರಾರಂಭ ಆಗೋಕ್ಕೆ ಮೊದಲು ಇವತ್ತೇನು ನಾವು ಒಂದೂವರೆ ಎರಡು ಕೋಟಿ ಕಾಮಗಾರಿಗಳಿಗೆ ಚಾಲನೆ ಕೊಟ್ಟಿದ್ದೀವೋ ಎಲ್ಲವನ್ನೂ ಕೂಡ ಒಳ್ಳೆ ಗುಣಮಟ್ಟವಾಗಿ ಮುಗಿಸ್ಬೇಕು ಅಂತೇಳಿ, ಮತ್ತು ವಿಶೇಷವಾಗಿ ಕಡೆಯಲ್ಲಿ ಇವತ್ತು ಇಲ್ಲಿ ಪೂಜೆ ಮಾಡ್ತಾ ಇರ್ತಕ್ಕಂಥ ಜಾಗದಲ್ಲಿ ಪೂಜೆನಗರದಿಂದ ಭಕ್ತರಳ್ಳಿ ಗ್ರಾಮಕ್ಕೆ ಏನು ಸಂಪರ್ಕ ರಸ್ತೆ ಇದೆ, ಆ ಸಂಪರ್ಕ ರಸ್ತೆನ ಅಗಲಿ ಅಗಲ ಮಾಡಿ ಚರಂಡಿಯಿಂದ ಚರಂಡಿವರೆಗೂ ಡಾಂಬಾರ್ ಮಾಡಿ ಸುಮಾರು ನಲವತ್ತರ ಅಡಿಗಳ ಅಗಲವಾದಂಥ ರಸ್ತೆನ ಇವತ್ತು ಮಾಡಿಕೊಡ್ತಾ ಇರ್ತಕ್ಕಂಥದ್ದು ಈ ಗ್ರಾಮದ ಒಂದು ಸರ್ವತೋಮುಖ ಅಭಿವೃದ್ಧಿ. ಇವತ್ತೇನು ಬೆಂಗಳೂರು ಬೆಳ್ಕೊಳ್ತಾ ಬಂದು ಇವತ್ತು ನಮ್ಮ ಟೋಲಿನ ಗಡಿಯವರೆಗೂ ಕೂಡ ಬಂದಿದೆ. ಮುಂದಿನ ದಿನಗಳಲ್ಲಿ ನಮ್ಮ ಗ್ರಾಮಗಳು, ಇಲ್ಲಿರ್ತಕ್ಕಂಥ ಭಾಗಗಳು, ತೋಟಗಳೆಲ್ಲ ಕೂಡ ಬೆಂಗಳೂರು ಆಗಂಥ ಎಲ್ಲ ಸೂಚನೆಗಳು ಕಾಣಿಸ್ತಾ ಇರ್ತಕ್ಕಂಥ ಒಂದು ಸೂಚನೆಗಳಿರ್ತಕ್ಕಂಥ ಎಲ್ಲ ಒಂದು ಲಕ್ಷಣಗಳಲ್ಲಿ ನಾವು ಈ ಗ್ರಾಮಗಳಿಗೆಲ್ಲವಕ್ಕೂ ಕೂಡ ಮುಂದಿನ ಪೀಳಿಗೆಗಳಾಗಿ, ಮುಂದಿನ ದಿನಗಳಿಗಾಗಿ ಅನುಕೂಲ ಆಗಂಥ ಮೂಲಭೂತ ಸೌಕರ್ಯಗಳನ್ನ ಸೃಷ್ಟಿ ಮಾಡೋಂಥ ನಿಟ್ಟಿನಲ್ಲಿ ಇವತ್ತು ಈ ಕಾಮಗಾರಿಗಳನ್ನ ಕೈಗೆ ತಗೊಂಡಿರ್ತಕ್ಕಂಥದ್ದು. ಒಳ್ಳೆ ಕಾಮಗಾರಿ ನಾವು ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ದಿನ ತೊಗೊಂಡಿದ್ದೀವಿ. ಎಲ್ಲರಿಗೂ ಶುಭ ಆಗಲಿ ಅಂತೇಳಿ ಕೋರ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತೇನೆ.
ಗ್ರಾಮಕ್ಕೆ ಇವತ್ತು ನಮ್ಮ ಜನಪ್ರಿಯ ಶಾಸಕರಾದಂಥ ಶರತ್ ಬಚ್ಚೇಗೌಡರಿಗೆ ಸ್ವಾಗತ ಕೋರಿ ನಮ್ಮ ಗ್ರಾಮಸ್ಥರು ಕಾಮಗಾರಿಗಳು ಅಂದರೆ ಟಾರ್ ರೋಡು, ಸಿ ಸಿ ರಸ್ತೆ ಮತ್ತು ಇದ್ರ ಕ ಮಶಾಣಕ ರಸ್ತೆಗಳು ಇವೆಲ್ಲನೂ ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ದಿವಸ ಪ್ರಯುಕ್ತ ಹನ್ನೊಂದು ಗಂಟೆಯಿಂದ ಇವತ್ತು ಪೂಜೆ ಐದು ಕಡೆ ನೆರವೇರಿಸಿದ್ದಾರೆ. ಈಗಾಗಲೇ ಕಾಮಗಾರಿ ಶುರು ಹಚ್ಕೊಂಡಿದ್ದೀರಿ. ಇವತ್ತು ಏನು ನಮ್ಮ ಇಸ್ರೋ ಸೊಸೈಟಿಯವರು ಮಾಡೋದ್ರಿಂದ ಸುಮಾರು ಒಂದೂವರೆ ಎರಡು ಕೋಟಿ ರೂಪಾಯಿ ಪೂಜೆ ನಗರ ಗ್ರಾಮಕ್ಕೆ ಬೇಕು ಅಂತ ಅವರು ಕೇಳ್ಕೊಂಡಾಗ ಊರು ಸುತ್ತಮುತ್ತ ಏನು ಬರುತ್ತೋ ಅದನ್ನು ನಾವು ಬಂದು ಪೂಜೆ ಮಾಡಿ ಅವರೆಲ್ಲನೂ ಇವತ್ತು ಅನುದಾನ ಕೊಟ್ಟು ಇವತ್ತಿನಿಂದಲೇ ಪ್ರಾರಂಭ ಮಾಡೋದಕ್ಕೆ ಅವರು ಆಜ್ಞೆ ಕೊಟ್ಟಿದ್ದಾರೆ. ಇವತ್ತು ಸುಮಾರು ಒಂದೂವರೆ ಎರಡು ಕೋಟಿ ರೂಪಾಯಿ ಕಾಮಗಾರಿ ಇವತ್ತು ಬಸವೇಶ್ವರನ ದೇವಸ್ಥಾನಕ್ಕಿರ್ಬೋದು, ಇಲ್ಲಿನ ಮಶಾಣಕ್ಕಿರ್ಬೋದು, ಮತ್ತು ಅಲ್ಲಿರೋಂಥ ಮಶಾಣಕ್ಕೆ, ಮತ್ತು ಕೋಳಕ್ಕೆ ಹೋಗೋ ರಸ್ತೆಗಿರ್ಬೋದು, ಅಲ್ಲಿ ಸ್ಕೂಲು ಒಂದು ಎರಡು ಬಿಲ್ಡಿಂಗು ಕಟ್ಟೋದಕ್ಕೆ ಅನುದಾನ ಎಲ್ಲ ಸೇರಿ ಎಲ್ಲ ಒಂದು ಮೂರು ತಿಂಗಳು ನಾಲ್ಕು ತಿಂಗಳಲ್ಲಿ ನಾನು ಕ ವೀಕ್ಷಣೆ ಮಾಡ್ತೀನಿ, ಅದರೊಳಗಡೆ ಮುಗಿಸ್ಕೊಡಿ ಅಂತ ಹೇಳಿದ್ರು. ಅವ್ರ ಪ್ರಯುಕ್ತ ಇವತ್ತು ಶಾಸಕರು ಎರಡನೇ ಬಾರಿಯಾಗಿ ನಮ್ಮೂರ್ಕ ಹೆಚ್ಚಾಗಿ ಕೊಡಬೇಕು ಅಂತ ಕೇಳ್ಕೊಂಡಾಗ ಅನುದಾನ ಸರ್ಕಾರದಲ್ಲಿ ಬರೆದಿದ್ದಾಗ ಇಸ್ರೋ ಸೊಸೈಟಿ ಕಡೆಯಿಂದ ಮಾಡಿಸ್ಬೇಕಂತೇಳಿ ಇವತ್ತೆಲ್ಲ ಪೂಜೆ ನೆರವೇರಿಸ್ಕೊಟ್ಟಿದ್ದಾರೆ ನಮ್ಮ ಶರತ್ ಬಚ್ಚೇಗೌಡರು.